ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈ ಬಿಗ್ ಲೀಡರ್, 5 ಟೈಮ್ಸ್ MP ಇವರು, ಮತ್ತು ಲೋಕಸಭೆಯಲ್ಲಿ ದೊಡ್ಡ ರೋಲನ್ನು ಪ್ಲೇ ಮಾಡಿದಂಥ ಕಾಂಗ್ರೆಸ್ನ ಮಹಾನಾಯಕ ಇವರು. ಅಂತಹ ನಾಯಕ BJP ತೆಕ್ಕೆಗೆ ಬೀಳೋದು ಫಿಕ್ಸ್ ಆಯ್ತಾ? ಅಂಥದ್ದೊಂದು ಅಚ್ಚರಿಯ ಡೆವಲಪ್ಮೆಂಟ್ ಆಗ್ತಾ ಇದೆ. ಇನ್ಸೈಡ್ ರಿಪೋರ್ಟ್ ಏನು ಹೇಳ್ತಿದೆ ಹಾಗಾದರೆ? ವೆಸ್ಟ್ ಬೆಂಗಾಲ್ ಚುನಾವಣೆ ಹೊಸ್ತಿಲಲ್ಲಿ ಭರ್ಜರಿ ಕಾರ್ಯಾಚರಣೆ ಯಶಸ್ವಿಗೊಳ್ಳುತ್ತಾ? BJP ತನ್ನ ಗೆಲುವನ್ನು ಖಚಿತಪಡಿಸ್ಕೊಳ್ಳೋದಿಕ್ಕೆ ಬೇಕಾದ ಭರ್ಜರಿ ತಯಾರಿಯನ್ನೇ ಮಾಡಿಬಿಡ್ತಾ? ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ರಾಹುಲ್ ಗಾಂಧಿ ಅವರಿಗೆ ಇದು ನಿಜಕ್ಕೂ ಆಘಾತ. ಈ ಆಪರೇಷನ್ ಏನು ಚರ್ಚೆ ಆಗ್ತಿದೆ ಅದೇ ರೀತಿ ಆಗಬಿಟ್ರೆ. ಆಲ್ರೆಡಿ ರಾಹುಲ್ ಗಾಂಧಿ ನಾಯಕತ್ವದ ವಿರುದ್ಧ ಆಕ್ರೋಶ ಸಿಡಿದಿದೆ. ರಾಹುಲ್ ಗಾಂಧಿ ಸರಿಯಾಗಿ ಪಕ್ಷವನ್ನು ಡಿಸೆಂಟ್ರಲೈಸ್ ಮಾಡ್ತಾ ಇಲ್ಲ, ಮತ್ತು ರಿಫಾರ್ಮ್ ಬೇಕು, ದಿಗ್ವಿಜಯ್ ಸಿಂಗ್ ಸ್ಟೇಟ್ಮೆಂಟು, ಇದೆಲ್ಲ ಜೋರು ಚರ್ಚೆಯಲ್ಲಿರೋ ಹೊತ್ತಲ್ಲಿ ಇವರೊಬ್ಬರು ನಿಜಕ್ಕೂ ದೊಡ್ಡ ನಾಯಕ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗಿರೋದು ಇವತ್ತು ಬಹಳ ಕುತೂಹಲಕಾರಿ. ಏನೂ ಇಲ್ಲ ಏನೂ ಇಲ್ಲ ಅಂತಿದ್ದಾರೆ ಅವರು. ಆ್ಯಕ್ಚುಲಿ ನಮ್ಮ ರಾಜ್ಯದ ಜನರ ಮೇಲೆ ದಾಳಿ ಆಗ್ತಾ ಇದೆ BJP ಆಡಳಿತದ ಸರ್ಕಾರದಲ್ಲಿ, ಅದ್ರ ಬಗ್ಗೆ ಮಾತಾಡೋಕೆ ಬಂದಿದ್ದೆ ಅಷ್ಟೇ ಅಂತಿದ್ದಾರೆ. ಆದರೆ ಅದಕ್ಕೂ ಮೀರಿದ ರಾಜಕಾರಣದ ಲೆಕ್ಕಾಚಾರ ಪಕ್ಕ ಆಯ್ತಾ ಮೋದಿ ನಿವಾಸದಲ್ಲೇ? ಬೇರೆ ಯಾರೂ ಅಲ್ಲ ವೀಕ್ಷಕರೇ, ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳ ಕೆಲವೇ ತಿಂಗಳುಗಳಲ್ಲಿ ಎಲೆಕ್ಷನ್ಗೆ ಹೋಗ್ತಿರುವ ಮತ್ತು ಈ ಸಲ ವೆಸ್ಟ್ ಬೆಂಗಾಲನ್ನು ನಾವು ಭರ್ಜರಿಯಾಗಿ ಗೆದ್ದೇ ಗೆಲ್ತೀವಿ ಅಂತ ಮೋದಿ RSS ಜೊತೆಗೂಡಿ ಶಪಥಗೈದಿರುವ, ಹಿಂದೂಗಳ ಮೇಲಿನ ದೌರ್ಜನ್ಯ ತಡೆಗಟ್ಟೋದಿಕ್ಕೆ ಈ ಸಲ ವೆಸ್ಟ್ ಬೆಂಗಾಲ್ ಗೆಲುವು ಶತಸಿದ್ಧ, ಅದಾಗೇ ಆಗತ್ತೆ ಅಂತ ಸಂಕಲ್ಪವನ್ನೇ ಮಾಡಿದ್ದಾರೆ ಮೋದಿ ಶಾ. 70% ಹಿಂದೂಗಳಿರುವಂಥ ಈ ರಾಜ್ಯದಲ್ಲಿ 30% ಸಮುದಾಯ ಹಿಂದೂಗಳ ಮೇಲೆ ದರ್ಪ ಮಾಡೋದಕ್ಕೆ TMC ಅವಕಾಶ ಮಾಡಿಕೊಟ್ಟಿದೆ ಅನ್ನುವಂಥ ಆಕ್ರೋಶವೇ ಸಿಡಿದಿರುವಾಗ, SIR ಅಲ್ಲೋಲ ಕಲ್ಲೋಲ ಸೃಷ್ಟಿಸಿರುವಾಗ ಈಗ ಭರ್ಜರಿ ಆಪರೇಷನ್ ಫಿಕ್ಸ್ ಆಯ್ತಾ? ಅಧೀರ್ ರಂಜನ್ ಚೌಧರಿ ಅವರು, ಇವ್ರ ಹೆಸರು ನಿಮಗೆಲ್ಲ ಗೊತ್ತೇ ಇರುತ್ತೆ. ರಾಹುಲ್ ಗಾಂಧಿ ಅವ್ರಿಗಿಂತ ಮುಂಚೆ ಅಂದರೆ ಹಿಂದಿನ ಅವಧಿಯಲ್ಲಿ ಇವರೇ ಲೋಕಸಭೆಯಲ್ಲಿ ಕಾಂಗ್ರೆಸ್ನ ನಾಯಕ ಆಗಿದ್ರು, ಅಂದರೆ ವಿರೋಧ ಪಕ್ಷ ನಾಯಕ. ಅವ್ರದ್ದು ಅಧಿಕೃತ ವಿರೋಧ ಪಕ್ಷ ಆಗಿರಲಿಲ್ಲ, ಇನ್ನು ಅಷ್ಟು ಸೀಟ್ಸನ್ನು ಗೆದ್ದಿರಲಿಲ್ಲ ಹಿಂದಿನ ಚುನಾವಣೆಯಲ್ಲಿ. ಹಾಗಾಗಿ ಆದರೂ ಅಧೀರ್ ರಂಜನ್ ಚೌಧರಿ ಅವ್ರಿಗೆ ಸರಿಯಾದ ಅವಕಾಶ ಸಿಗ್ತಿಲ್ಲ, ಕಾಂಗ್ರೆಸ್ ಅವ್ರನ್ನ ಕಟ್ಟು ಹಾಕ್ತಿದೆ, ತಮಗೆ ಬೇಕಾದಂಗೆ ಏನು ಸೂತ್ರ ಹಿಡಿದು ಆಡಿಸ್ತಾ ಇದೆ, ಈ ರೀತಿಯೆಲ್ಲ ಆರೋಪ ಇತ್ತು. ಅಧೀರ್ ರಂಜನ್ ಚೌಧರಿ ಅವ್ರಿಗೆ ಬಾಯಿಗೆ ಬೀಗ ಹಾಕಿ ಸುಮ್ಮನೆ ಹೆಸರು ಕೂರಿಸಿದ್ದಾರೆ. ಈಗ ಖರ್ಗೆ ಅವ್ರ ಮೇಲೆ ಏನು ಹಿಂಗೆ ಹೇಳ್ತಾರಲ್ಲ ಅದೇ ರೀತಿಯಲ್ಲಿ ಇತ್ತು, ಅಧೀರ್ ರಂಜನ್ ಚೌಧರಿ ಅವ್ರನ್ನ ಹೆಸರು ಕೂರಿಸಿದ್ದಾರೆ ಅಂತ. ವೆಸ್ಟ್ ಬೆಂಗಾಲಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಅಲ್ಲಿ ಮೈತ್ರಿ ಒಂದು ಸ್ವಲ್ಪನೂ ಇಷ್ಟ ಇಲ್ಲ ಕಾಂಗ್ರೆಸ್ಗೆ. ಅಲ್ಲಿನ ಒಬ್ಬರು ಬಿಗ್ ಲೀಡರು ಅಧೀರ್ ರಂಜನ್ ಚೌಧರಿ, 5 ಸಲ MP ಅವರು, ಪ್ರಮುಖ ಹುದ್ದೆಗಳನ್ನೆಲ್ಲ ನಿಭಾಯಿಸಿರೋರು. ಅಲ್ಲಿನ ಕಾಂಗ್ರೆಸ್ ಪಶ್ಚಿಮ ಬಂಗಾಳದಲ್ಲಿ ಏನು ಹೇಳ್ತಾರೆ ಅಂದರೆ TMCಗಿಂತ ನಮಗೆ BJP better ಅಂತಾರೆ. TMC ಕೈಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ರಕ್ತ ಅಂಟುಕೊಂಡಿರೋದು ಕಂಡಿದೆ ನಿಮಗೆ, ಆದರೂ ಕೂಡ ಅವ್ರ ಜೊತೆ ಹೆಂಗೆ ಮೈತ್ರಿ ಮಾಡ್ಕೊಂಡಿದ್ದೀರಾ ಅಂತ ಆಕ್ರೋಶ ವ್ಯಕ್ತವಾಗಿತ್ತು INDIA ಕೂಟ ಫಾರ್ಮ್ ಆದ ಸಮಯದಲ್ಲೆಲ್ಲ, ನಮ್ಗೆ ನೆನಪಿದೆ. ಅದರ ನಡುವೆ ಈಗ ನೋಡಿ ಅಧೀರ್ ರಂಜನ್ ಚೌಧರಿ PM Modi ಅವ್ರನ್ನ ಭೇಟಿಯಾಗಿದ್ದಾರೆ. ವಿವಿಧ BJP ಆಡಳಿತ ರಾಜ್ಯದಲ್ಲಿ ಬೆಂಗಾಳಿ ಜನರ ಮೇಲೆ ದಾಳಿ ಆಗ್ತಿದೆ, ಈ ಥರದ್ದೆಲ್ಲ ಚರ್ಚೆ ಮಾಡ್ಕೊಂಡು ಬಂದಿದ್ದೀನಿ, ಇದರಲ್ಲಿ ಏನು ಗುಮಾನಿ ಮತ್ತೊಂದು ಬೇಡವೇ ಬೇಡ ಅಂತ ಹೇಳ್ತಾರೆ. ಬಟ್ ಅದಕ್ಕೂ ಮೀರಿದ ಡೆವಲಪ್ಮೆಂಟ್ ಯಾಕಿದು, ಹಾಗಾದರೆ ಏನಕ್ಕೆ ಈ ಚರ್ಚೆ ಆಗ್ತಿದೆ ನೋಡಿ. ಅವ್ರ ಸ್ಟೇಟ್ಮೆಂಟ್ಗಳನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊನ್ನೆ ಅಷ್ಟೇ ಹೇಳಿದ್ದು, ಈ ಸ್ಟೇಟ್ಮೆಂಟ್ ಬರ್ತಿದ್ದ ಹಾಗೆ ಇವರನ್ನ ಬಹುಶಃ ರಾಹುಲ್ ಗಾಂಧಿ ಅವರು ಸದ್ಯದಲ್ಲೇ ಪಕ್ಷದಿಂದ ಕಿತ್ತಾಕ್ತಾರೆ, ಸ್ಯಾಕ್ ಮಾಡ್ತಾರೆ ಅಂತಾನೆ ಚರ್ಚೆ ಆಯಿತು. ಏನಂದ್ರು ಅವರು, ಬಾಂಗ್ಲಾದೇಶವಾಗಿದ್ರು ಕನ್ವರ್ಟ್ ಆದರೂ ಅಚ್ಚರಿ ಇಲ್ಲ, ಬಾಂಗ್ಲಾದ ಭಾಗ ಮಾಡ್ಕೊಳ್ಳೋದಕ್ಕೆ ಖಂಡಿತ ಡಿಮ್ಯಾಂಡ್ ಶುರುವಾಗತ್ತೆ, ಅಂತಹ ಡೇಂಜರಸ್ ಪರಿಸ್ಥಿತಿಯಲ್ಲಿದೆ ಮುರ್ಷಿದಾಬಾದ್. 70% ಮುಸಲ್ಮಾನರು ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರವನ್ನು ಎತ್ತಿರ್ತಾರೆ. ಯಾವ ಕಾಂಗ್ರೆಸ್ ಮತ್ತು TMC ವಿರುದ್ಧ ಈ ಅಕ್ರಮ ವಲಸಿಗರನ್ನ ಸೆಳೀತಿರುವಂತಹ ವೋಟ್ ಬ್ಯಾಂಕ್ಗೋಸ್ಕರ ಇವರಿಗೆ ತಾವೇ ಭೂಮಿ ಕೊಟ್ಟು ಸಲಹುತ್ತಿರುವಂಥ ಆರೋಪ ಇದೆಯೋ ಅದೇ ವಿಷಯವನ್ನ ಎತ್ತಿ ಅಟ್ಯಾಕ್ ಮಾಡಿರ್ತಾರೆ ಅಧೀರ್ ರಂಜನ್ ಚೌಧರಿ. ಅಂದರೆ ಆಶ್ಚರ್ಯ ಅಲ್ವಾ ಇದು? ಖಂಡಿತ ಮಾಲ್ಡಾ, ದಿನಜ್ಪುರು ಎಲ್ಲ ಡಿಮ್ಯಾಂಡ್ ಮಾಡ್ತಾರೆ ಇವರು. ಮಾರ್ಕ್ my words ಅಂತ ಹೇಳಿರ್ತಾರೆ ಅಧೀರ್ ರಂಜನ್ ಚೌಧರಿ. ವೆಸ್ಟ್ ಬೆಂಗಾಲ್ದ ಅತಿ ದೊಡ್ಡ ಸತ್ಯ, ಕಹಿ ಸತ್ಯವನ್ನ ಸಿಡಿಸಿರ್ತಾರೆ. ಆದರೆ ಇದನ್ನ, ಈ ಸತ್ಯವನ್ನ ರಾಹುಲ್ ಗಾಂಧಿ ಅವರು ಅರಗಿಸ್ಕೊಳ್ಳೋಕೆ ಸಾಧ್ಯನಾ ಅನ್ನುವಂಥ ಚರ್ಚೆ ಜೋರಾಗಿರುತ್ತೆ. ವೆಸ್ಟ್ ಬೆಂಗಾಲ್ ಬಗ್ಗೆ ಈ ಸ್ಟೇಟ್ಮೆಂಟು ಎಷ್ಟು ಕಾಸ್ಟ್ಲಿ ಆಗಬಹುದು ಅಂದರೆ ಅಧೀರ್ ರಂಜನ್ ಚೌಧರಿ ಪಕ್ಷದಿಂದ ಹೊರಗಡೆ ನಡೆದ್ರೂ ಕೂಡ ಆಶ್ಚರ್ಯ ಇಲ್ಲ ಅನ್ನುವಂಥ ಚರ್ಚೆ ಜೋರಾಗಿರುತ್ತೆ ಅವರ ಆ ಸ್ಟೇಟ್ಮೆಂಟ್ ಬಂದಾಗ. ಇದು ಒಂದಲ್ಲ, ಇನ್ನೂ ಒಂದಿದೆ. ಅವರ ಭಾಷಣ ಇವತ್ತಿಗೂ ಅದು ಆ ವಿಡಿಯೋ ಎಲ್ಲ ಕಡೆ ಆಗಾಗ ಶೇರ್ ಆಗ್ತಾನೆ ಇರುತ್ತೆ. ವೆಸ್ಟ್ ಬೆಂಗಾಲಲ್ಲಿ ನೀವು TMCಗೆ ಓಟ್ ಹಾಕೋಕ್ಕಿಂತ BJPಗೆ ಓಟ್ ಹಾಕಿ, TMCಗಿಂತ ನಮಗೆ BJP better ಅಂತ ಓಪನ್ ಆಗಿ ಹೇಳಿರ್ತಾರೆ. ಮೈತ್ರಿ ಮತ್ತೊಂದು ಇದಕ್ಕೆಲ್ಲ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಗಿ BJPಗೆ ಓಟ್ ಹಾಕಿ ಅನ್ನೋ ತನಕ ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಾರೆ ಇದೇ ಅಧೀರ್ ರಂಜನ್ ಚೌಧರಿ ಅವರು ಅನ್ನೋದನ್ನು ಗಮನಿಸಬಹುದು ನಾವು. ಇದಕ್ಕಿಂತ ಪ್ರಮುಖವಾಗಿ ಒಂದು ವೈರಲ್ ಆಗಿತ್ತು ಅವರ ಸ್ಟೇಟ್ಮೆಂಟು, ಅಂಬಾನಿ ಅದಾನಿ ಬಗ್ಗೆ ಕಲಾಪದಲ್ಲೆಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಿರಲ್ಲ ಸರ್ ಅಂತ ಕೇಳಿದಾಗ, ಹೌದು ಮಾತಾಡ್ತೀವಿ, ಮಾತಾಡಲೇಬೇಕಲ್ಲ, ಅವ್ರು ನಮಗೇನಾದರೂ ಕೊಟ್ಟರೆ ಮಾತಾಡಲ್ಲ, ಕೊಡದೇ ಇದ್ರೆ ಮಾತಾಡಬೇಕಾಗತ್ತೆ ಅನ್ನೋ ಅರ್ಥದಲ್ಲಿ ಪಕ್ಷವನ್ನೇ ತಿವಿದಿದ್ರು. ಅಂದರೆ ಯಾವ ರಾಹುಲ್ ಗಾಂಧಿ ಅವರು ಅದಾನಿ ಅಂಬಾನಿ ಅದಾನಿ ಅಂಬಾನಿ ಅಂತಿದ್ರು, ಅವರು BJP ಜೊತೆ ಚೆನ್ನಾಗಿರೋದಕ್ಕೆ ನಾವು ಕುಟುಕ್ತೀವಿ, ನಮ್ಮ ಜೊತೆ ಚೆನ್ನಾಗಾದ್ರೆ ನಾವು ಸುಮ್ಮನಿರ್ತೀವಿ ಅನ್ನೋ ಅರ್ಥದ ಮಾತುಗಳು ಕಾಂಗ್ರೆಸ್ಗೆ ನುಂಗಲಾರ್ದ ತುತ್ತಾಗಿ ಪರಿಣಮಿಸಿತ್ತು. ಅಂದರೆ ಅಧೀರ್ ರಂಜನ್ ಚೌಧರಿ ಅವರು ಸತ್ಯ ಕೆಲವು ಎಲ್ಲಿ ತನಕ ಹೇಳಿಬಿಟ್ಟಿದ್ರು ಅಂದರೆ ರಾಹುಲ್ ಗಾಂಧಿ ಅವರು ಕುತ್ತಿಗೆಗೆ ಬರೋ ತನಕ. ಜೋರ್ ಚರ್ಚೆ ಕಾರಣ ಆಗಿದ್ದಂಥ ಸ್ಟೇಟ್ಮೆಂಟ್ಗಳಿವೆಲ್ಲ. ಕಡೆಗೆ ನರೇಂದ್ರ ಮೋದಿ ಅವರು ಒಂದು ರ್ಯಾಲಿಯಲ್ಲಿ ಹೇಳು ಬಿಡ್ತಾರೆ, ಅದಾನಿ ಅಂಬಾನಿ ಅಂತಿದ್ದವ್ರು ಈಗ ಯಾಕೋ ಅಂಬಾನಿ ಸುದ್ದಿ ಹೇಳಲ್ವಲ್ಲ, ಬರೀ ಅದಾನಿ ಅದಾನಿ ಅಂತಾರೆ, ಅಂಬಾನಿ ಕಡೆಯಿಂದ ಏನಾದರೂ ಬಂತ ನಿಮಗೆ ಹಾಗಾದ್ರೆ ಅನ್ನುವ ಪ್ರಶ್ನೆಯನ್ನ ಕೇಳಿ ಬಾಣ ಬಿಟ್ಟಿದ್ದು ಕೂಡ ನೆನಪಿದೆ. ಸೊ ಅಧೀರ್ ರಂಜನ್ ಚೌಧರಿ ಅವರು ಈಗಾಗಲೇ ಬಿಸಿ ತುಪ್ಪ ಆಗಿದ್ರು ಕಾಂಗ್ರೆಸ್ಗೆ, ಈಗ ಸಿಡಿಲಾಘಾತವನ್ನ ಕೊಡ್ತಾರಾ?
আগামী দিনে ওরা চাইবে এক্সটেন্ডেড বাংলাদেশ, তাদের ভূগোল বাড়াতে চাইবে, তাতে মুর্শিদাবাদকে দাবি করবে, তারা মালদাকে দাবি করবে, মিলিয়ে নেবে এগুলো আমার কথা। আগামী দিনে এরকম বলতে পারে যে মুর্শিদাবাদে 70% মুসলমান আওয়াজ উঠাচ্ছে, অতএব এটা এক্সটেন্ডেড বাংলাদেশ। কারণ যখন স্বাধীন হয়েছিল ভারত পাকিস্তান, দুদিন পর মুর্শিদাবাদ স্বাধীন হয়েছিল। মালদা, দিনাজপুর ডিমান্ড করবে বাংলাদেশ আগামী দিনে। এগুলো হচ্ছে এক্সটেন্ডেড বাংলাদেশ। এবং আগামী দিনে এই সমস্ত জেলাতে বাংলাদেশের তরফ থেকে মৌলবাদীদের প্রভাব প্রতিপত্তি বাড়বে, মিলিয়ে নেবেন আমার কথা। তৃণমূলকে ভোট দেওয়া মানে তার থেকে ভালো বিজেপিকে ভোট দিয়ে দিলাম। তৃণমূলকে ভোট দেওয়া মানে তার থেকে অনেক ভালো বিজেপিকে ভোট দিলাম। नामुमकिन है मुझ जैसे एमपी के लिए, नामुमकिन है चुनाव लड़ना एकदम।
एक बैग पैसे से बन जाएगा अडानी अंबानी से।
कम से कम अगर बड़ा बड़ा नोट मिले तो।
एक बैग से बन जाएगा आपका चुनाव।
मिल जाए, मेरे जैसे लोग मिल जाएगी तो मैं तो बीपीएल हूं।
तो आप पार्लियामेंट में तो इनको बुरा भला कहते हैं, अडानी अंबानी को सबको हैं,
जरूर कहते हैं, जरूर कहते हैं।
फिर वो
वो तो नहीं भेजेंगे इसलिए कहते हैं, भेजने से चुप जाते।
<laughs> दादा अगर।
ಅಧೀರ್ ರಂಜನ್ ಚೌಧರಿ ಸೇರಿದಂತೆ ಕಾಂಗ್ರೆಸ್ನ ಕೆಲವು ನಾಯಕರು ಉಸಿರುಗಟ್ಟಿಸೋ ಪರಿಸ್ಥಿತಿಯಲ್ಲಿದ್ದಾರೆ ವೆಸ್ಟ್ ಬೆಂಗಾಲಲ್ಲಿ. ಅವ್ರಿಗಲ್ಲಿ ಭವಿಷ್ಯವೂ ಕಾಣಿಸ್ತಾ ಇಲ್ಲ. ಅತಿಯಾದ ಓಲೈಕೆ ರಾಜಕಾರಣ, TMC ಜೊತೆಗೆ ರಾಹುಲ್ ಗಾಂಧಿ ಕೈ ಜೋಡಿಸಿರೋದು, SIR ವಿರುದ್ಧ ಈ ರೀತಿಯ ಪ್ರಚಾರ, ಆಕ್ರೋಶ ಎಲ್ಲ ನಡೀತಿದೆಯಲ್ಲ. ಬಟ್ SIR ಬಗ್ಗೆ ಬಿಹಾರದಲ್ಲಿ ಏನಾಯಿತು? ಜನ SIR ವಿರುದ್ಧ, ವೋಟ್ ಚೋರಿ ವಿರುದ್ಧದ ಆರೋಪವನ್ನು ಒಪ್ಕೊಳ್ಳಿಲ್ಲ, ತಿರಸ್ಕರಿಸಿದ್ರು ಅನ್ನೋದು ಗೊತ್ತಾಯಿತು. ಸೊ ಅಲ್ಲಿನ ನಾಯಕರು ಬೇಸತ್ತಿದ್ದಾರೆ, ಕಾಂಗ್ರೆಸ್ನ ನಾಯಕರು ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಈ ಹೊತ್ತಲ್ಲಿ ಎಲೆಕ್ಷನ್ ಹೊಸ್ತಿಲಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಕಾಂಗ್ರೆಸ್ನ senior leader, big leader Adhir Ranjan Chowdhury ಅವರ ನಿವಾಸದಲ್ಲಿಯೇ ಭೇಟಿಯಾಗಿ ಸುದೀರ್ಘ ಮಾತುಕತೆ ನಡೆಸ್ಕೊಂಡು ಬಂದಿದ್ದಾರೆ. ಹೆಸರಿಗಿದು ಈ ರೀತಿ ಬಂಗಾಳದವ್ರ ಮೇಲಿನ ದಾಳಿ ತಡೆಯುವ ನಿಮಿತ್ತದ ಭೇಟಿಯಷ್ಟೇ. ಆದ್ರೆ ಅದಕ್ಕೆ PM ನಿವಾಸಕ್ಕೆ ಹೋಗಿ ಭೇಟಿ ಮಾಡ್ಕೊಂಡು ಬರಬೇಕಿತ್ತ ಅನ್ನೋದು ಕುತೂಹಲಕಾರಿ ಅಂಶ ಅಂತೂ ಹೌದು. ಇದೀಗ ರಾಷ್ಟ್ರ ರಾಜಕಾರಣದಲ್ಲಿ ಭರ್ಜರಿ ಕಿಡಿ ಹೊತ್ತಿಸಿದೆ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಬಿಗ್ ವಿಕೆಟ್ ತೆಗೆಯುತ್ತಾ BJP. Shashi Tharoor for example, Shashi Tharoor ಕೇರಳ ಎಲೆಕ್ಷನ್ ಹೊಸ್ತಿಲಲ್ಲಿ ಬಿಜೆಪಿಗೆ ಸೆಟ್ ಆಗಿ ಕಾಣಿಸ್ತಿದ್ದಾರೆ. ಕರ್ನಾಟಕದಲ್ಲೂ ಏನು ಬೇಕಾದರೂ ಆಗಬಹುದು, ಈಗೇನಾದರೂ ಕಾಣಿಸ್ತಿರ್ಬೋದು ಪರಿಸ್ಥಿತಿ. ಆದರೆ ಕರ್ನಾಟಕದಲ್ಲೂ ಯಾರು ಅಜಿತ್ ಪವಾರ್ ಆಗ್ತಾರೆ, ಯಾರು ಇನ್ನೊಂದು ಆಗ್ತಾರೆ, ಏಕನಾಥ್ ಶಿಂದೆ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಅಂಥದ್ದೊಂದು ಡೆವಲಪ್ಮೆಂಟ್ ಆಗಬಹುದು ಅನ್ನೋ ಊಹೆ ಚರ್ಚೆಗಳಂತೂ ಖಂಡಿತ ಇವೆ. ಮಧ್ಯಂತರ ಚುನಾವಣೆ ನಿರೀಕ್ಷೆನೂ ಬಿಜೆಪಿಗಿದೆ. ಈ ರೀತಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಬಿಗ್ ವಿಕೆಟ್ ತೆಗೆಯತ್ತಾ ಬಿಜೆಪಿ ಅನ್ನೋ ಚರ್ಚೆ ಚಾಲ್ತಿಯಲ್ಲಿರೋವಾಗಲೇ ಈ ಭೇಟಿಯಾಗಿದೆ. ವೆಸ್ಟ್ ಬೆಂಗಾಲನ್ನು ಹೆಂಗೆ ಕಾನ್ಸಂಟ್ರೇಟ್ ಮಾಡ್ತಿದೆ ಅಂದರೆ, ಸ್ವತಃ ನರೇಂದ್ರ ಮೋದಿ ಅವರು RSS ನಾಯಕರನ್ನ ಕೇಳಿಕೊಂಡಿದ್ದಾರೆ. ಅಂದರೆ ಮುನಿಸೋದು ಇದು ಇತ್ತಲ್ಲ ಸಣ್ಣ ಪುಟ್ಟ ಪ್ರಮಾಣದಲ್ಲಿ, ನಾವು ಇಲ್ಲಿ ಸಮರಾಭ್ಯಾಸ ಶುರು ಮಾಡೋಣ ಅಂತ ಮೋಹನ್ ಭಾಗವತ್ ಅವರಿಗೆ ಅಖಾಡಕ್ಕೆ ಇಳಿದಿರೋದು. ಅಲ್ಲಿ ಯುವಕರನ್ನ ಅಡ್ರೆಸ್ ಮಾಡ್ತಾರೆ ಮೋಹನ್ ಭಾಗವತ್ ಅವರು. ಸಿಲಿಗುರಿಗೆಲ್ಲ ಹೋಗಿ ಬಂದರು ಮೊನ್ನೆ. ಅದಾದಮೇಲೆ ಅಲ್ಲಿ ವೆಸ್ಟ್ ಬೆಂಗಾಲಲ್ಲಿ 4 ದಿನಗಳ ಕಾರ್ಯಕ್ರಮ, ಸ್ವತಃ ಮೋಹನ್ ಭಾಗವತ್ ಅವರ ರ್ಯಾಲಿ ಅಭಿಯಾನ ಹಿಂದುತ್ವ ಜಾಗೃತಗೊಳಿಸೋದಕ್ಕೆ 70% ಇದನ್ನೇ ಸಿಂಪಲ್ ಫಾರ್ಮುಲಾಗಿ ಇಟ್ಕೊಂಡಿರೋದು ಬಿಜೆಪಿ. ವೆಸ್ಟ್ ಬೆಂಗಾಲ್ ಅಂದರೆ ಹಿಂದುತ್ವದ ಭದ್ರಕೋಟೆ ಅದು. ಕಾಳಿ ಆರಾಧಕರು ಅಲ್ಲಿ ಅತ್ಯಂತ ಆಳವಾಗಿ ಹಿಂದುತ್ವ ಇರುವಂತಹ ಜಾಗ. ಅದರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಹಿಂದೂಗಳಿದ್ದಾರಾ ಅಂತಲೇ ಡೌಟ್ ಪಡೋ ಮಟ್ಟಿಗೆ ಆ ರಾಜ್ಯಕ್ಕೊಂದು ಇಮೇಜನ್ನು ಕಟ್ಕೊಟ್ಟು ಬಿಟ್ಟಿದ್ದಾರೆ. ಸೊ ಆ ಹಿಂದುತ್ವ ಜಾಗೃತಗೊಳಿಸೋದಕ್ಕೆ RSS BJP ಅಖಾಡಕ್ಕೆ ಧುಮುಕಿರೋದು. SIR ಬೇರೆ ಬಿಗ್ ಶಾಕ್ ಕೊಟ್ಟಿದೆ. ಈಗ ಆಗಲೇ ದೊಡ್ಡ ಮಟ್ಟದಲ್ಲಿ ಡಿಲೀಟ್ ಆಗಿದೆ ಹೆಸರುಗಳು. 1.6 ಕೋಟಿ ತಲುಪಬಹುದು ಅಕ್ರಮವಾಗಿ ಇದ್ದಂಥ ಹೆಸರುಗಳು. ಅಷ್ಟು ತನಕನೂ ಸ್ಕ್ಯಾನರಲ್ಲಿ ಇವೆ. ಈಗ ಆಲ್ರೆಡಿ 52 ಲಕ್ಷ 58 ಲಕ್ಷ ನೇಮ್ಸು ರಿಮೂವ್ ಆಗಿಬಿಟ್ಟಿದೆ SIR ಡ್ರಾಫ್ಟಿಂದ. ಬೇಕಿದ್ರೆ ದಾಖಲೆ ಇದ್ದರೆ ಸಲ್ಲಿಸ್ಕೊಳ್ಬಹುದು ಅವರು. 58 ಲಕ್ಷ ಗಾನ್. ಓವರ್ ಆಲ್ ಈಗ ಸ್ಕ್ಯಾನರಲ್ಲಿರೋದು ಕೆಲವೊಂದು ಸಮಸ್ಯೆ ಇದೆ ಅಂತ ಅನ್ಮ್ಯಾಪ್ಡ್ ಅನ್ನೋ ಕಾರಣಕ್ಕೆ ಅವ್ರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆಲ್ಲ ಕರೀತಿದ್ದಾರೆ, ಕೋರ್ಟಲ್ಲಿ ಕೇಸ್ ನಡೀತಿದೆ. ಓವರ್ ಆಲ್ ಇದು 1 ಕೋಟಿ ದಾಟತ್ತೆ ಅಂತಾನೆ ಹೇಳಲಾಗ್ತಿರೋದು. ಸೊ ವೆಸ್ಟ್ ಬೆಂಗಾಲಲ್ಲಿ TMC ಬುಡಕ್ಕೆ ಬೆಂಕಿ ಬಿದ್ದಿದೆ, ಹೊತ್ತುಕೊಂಡು ಉರಿತಾ ಇದೆ ಪರಿಸ್ಥಿತಿ. ದೀದಿ ಪಕ್ಷ ನರೇಂದ್ರ ಮೋದಿ ಈ ನಡೆಯ ವಿರುದ್ಧ ಹೆಂಗೆ ಕೆಂಡ ಮಂಡಲ ಆಗಿತ್ತು, ಈ ದೇಶದ ಈ ರಾಜ್ಯದಲ್ಲಿ SIR ಮಾಡೋದಕ್ಕೆ ಬಂದರೆ ಬೆಂಕಿ ಹೊತ್ಕೊಳ್ಳುತ್ತೆ ಅನ್ನೋ ತನಕ ಹೇಳಿದ್ರು. ಎಲೆಕ್ಷನ್ ಕಮಿಷನ್ಗೆ ಥ್ರೆಟನ್ ಮಾಡಿದ್ದೆಲ್ಲ ಆಗಿತ್ತು. ಆದರೆ don't care ಅಂತ ನಡೀತು. ಯಶಸ್ವಿಯಾಗಿ ನಡೆದಿದೆ, ಡ್ರಾಫ್ಟ್ ಆಗಿದೆ. ಫೆಬ್ರವರಿ ಅಷ್ಟೊತ್ತಿಗೆ ಮಮತಾ ಬ್ಯಾನರ್ಜಿಗೆ ನುಂಗಲಾರದ ಆಘಾತ ಎದುರಾಗುತ್ತೆ, ಡೌಟೇ ಇಲ್ಲ. ವೆಸ್ಟ್ ಬೆಂಗಾಲಲ್ಲಿ 150+ ಸೀಟ್ಸಿಂದ ಗೆದ್ದು ಬಿಟ್ಟರೆ BJP, Modi ಕನಸೇನಿದೆಯಲ್ಲ 400ರ ಗಡಿ ದಾಟಬೇಕು ಅಂತ ಇತ್ತಲ್ಲ ಈ ಸಲ, ಅದಾಗಲಿಲ್ಲ. ಆದರೆ ಆ ಕನಸು ಖಂಡಿತ ಮುಂಬರುವ ಚುನಾವಣೆಯಲ್ಲಿ ಈಡೇರೋದಕ್ಕೆ ಅಲ್ಲೇ ಬಾಗಿಲು ಓಪನ್ ಆಗಬೇಕು ಅನ್ನೋದು ಲೆಕ್ಕ. ಸೊ ವೆಸ್ಟ್ ಬೆಂಗಾಲಲ್ಲಿ ಎಲ್ಲ ಬೆಳವಣಿಗೆಗಳು ಅತ್ಯಂತ ಮಹತ್ವ ಪಡ್ಕೊಳ್ತಿದ್ದಾವೆ. ಮೋದಿ ಮತ್ತೊಂದು ರಾಜ್ಯದಲ್ಲಿ ದಿಗ್ವಿಜಯ ಸಾಧಿಸೋದು ಫಿಕ್ಸ್ ಆಯ್ತಾ? ಹಾಗಾದರೆ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.